ಅನುಮಾನಿಸಿದವರ ಮುಂದೆ ಅನುಸರಿಸುವಂತೆ ಬಾಳಬೇಕು.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರಿಗೂ ಮಾತೃಶ್ರೀ ಅಮ್ಮನವರಿಗೂ ನನ್ನ ಪೂಜ್ಯ ಗೌರವಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ತ್ರಿವೇಣಿ ಬಸವರಾಜ್ ಅಂತ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಅಣಗೊಂಡನಹಳ್ಳಿ. ಸುಮಾರು ನಾನು ಒಂದು ಹತ್ತು ವರ್ಷದಿಂದ ನಮ್ಮದು dharmathala ಸಂಘ ಇದೆ, ಮತ್ತು Jnanavikasa ನೂ ಕೂಡ ಇದೆ, ಸುರಭಿ jnanavikasa. ನಮಗೆ ಅವತ್ತೇನು ಅವರು ಯಾವ ಮಾಹಿತಿಲಿ ನಡಿಬೇಕು ಮಾರ್ಗದರ್ಶನ ಹಾಕ್ಕೊಂಡಿದ್ರೆ ಅಲ್ಲಿ ನಡೀತಾ ಇದ್ವಿ. ಶ್ರೀಶಕ್ತಿ ಸಂಘನೂ ಇತ್ತು, ಆದರೆ ನಾನಿವಾಗ ಒಂದು ಎಂಟು ವರ್ಷದಿಂದ ನಮ್ಮ dharmathala ಸಂಘದಲ್ಲಿ ಹತ್ತು ಸಾವಿರ ಸಾಲ ತಗೊಂಡು ಸಿರಿಧಾನ್ಯಗಳು ಉದ್ದಿಮೆ ಮಾಡಿದೆ. ಅದನ್ನು ಯಾಕೆ ಮಾಡೋಕ್ಕೆ ಶುರು ಮಾಡಿದೆ ಅಂದರೆ, ನಮ್ಮನೇಲಿ ತೊಂದರೆ ಇತ್ತು, ಆದರೆ ಅನಿವಾರ್ಯ ಏನಿರಲಿಲ್ಲ ಮಾಡಬೇಕಂತ. ಆದರೆ ನನಗೆ ಹುಷಾರಿಲ್ದಂಗಾಯ್ತು ಕಾಲು. ಅದು ನನ್ನ ಆಹಾರ ಪದ್ಧತಿಗಳನ್ನು ಆಯುರ್ವೇದಿಕ್ ತೋರಿಸಿದಾಗ ಅವರು ಬದಲಾಯಿಸಕ್ಕಣ ಕೇಳಿದ್ರು. ಅದು ನಾನು ಬದಲಾಯಿಸ್ಕೊಂಡಾಗ ಪೂರ್ತಿ ಹುಷಾರಾಯಿತು. ಹಾಗಾಗಿ ಇದನ್ನು ಯಾಕೆ ಸಿರಿಧಾನ್ಯಗಳು ಜನಕ್ಕೆ ಪರಿಚಯ ಮಾಡಬಾರ್ದು, ಯೋಗ ಯಾಕೆ ಪರಿಚಯ ಮಾಡಬಾರ್ದು ಅಂತ ಹತ್ತು ವರ್ಷದಿಂದ ಸಿರಿಧಾನ್ಯಗಳು ಉತ್ಪನ್ನಗಳು ಮಾಡಿ ಮಾರಾಟ ಮಾಡಿ ತಯಾರು ಮಾಡಿ ಮಾರಾಟ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಕಡೆ ಕೆ ವಿ ಕೆ Jnanavikasa ಸಂಪನ್ಮೂಲ ವ್ಯಕ್ತಿಯ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾನು ಮೊದಲು ಮಾತಾಡ್ತಾನೆ ಹಾಗೆ ಮಾಡ್ತಾನೆ ಒಂದು ಮಾತಾಡ್ತಾ ಹೋಗ್ತೀನಿ. ಎಲ್ರಿಗೂ ಎಲ್ಲ ಕಡೆ ಹೋದಾಗ ಹೇಳ್ತಾ ಇರ್ತೀನಿ, ಈ ಕುರ್ಕುರೆ ಲೇಸು ಅವೆಲ್ಲ ಕೊಡಿಸ್ಬೇಡಿ ಮಕ್ಕಳಿಗೆ, ಬೇಕ್ರಿ ಪದಾರ್ಥ ತಿನ್ನಿಸ್ಬೇಡಿ, ಆ್ಯಕ್ಚುಲಿ ಈ ಥರ ಸಿರಿಧಾನ್ಯ ಬಳಸಿ ಮಾಡಿಕೊಡಿ ಅಂತ. ಹಾಗಾಗಿ ಒಂದು ಮೇಯ್ನ್ ಮಕ್ಕಳಿಗೆ ಯಾವಾಗಲೂ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಡೋ ಅಂಥದ್ದು ಒಂದು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಇದನ್ನು ಪರಿಚಯ ಮಾಡ್ತೀನಿ. ಇದು ನಾನೇ ಹೆಸರಿಟ್ಟಿರೋದು ಸಿರಿಧಾನ್ಯಗಳ ಸ್ನ್ಯಾಕ್ಸ್ ಅಂತ, ಸಿರಿಧಾನ್ಯಗಳ ಸೊಪ್ಪುಗಳ ಸ್ನ್ಯಾಕ್ಸ್ ಇದ್ರ ಹೆಸರು. ಇದು ಸಿರಿಧಾನ್ಯ ಹಿಟ್ಟು. ಇದು ಎಲ್ಲ ಥರ ಹಿಟ್ಟು ಸೇರಿಸ್ಬೋದು, ಅಥವಾ ಸಾಮೆ ಅಥವಾ ಬರ್ಗು ಹಿಟ್ಟು ಸೇರಿಸ್ಬೋದು. ನಾನು ಆ್ಯಕ್ಚುಲಿ ಎಲ್ಲ ಥರ ಹಿಟ್ಟು ಸೇರಿಸಿದ್ದೀನಿ, ಯಾಕೆಂದರೆ ಒಂದೊಂದೇ ಸ್ನ್ಯಾಕ್ಸ್ ಮಾಡೋಕ್ಕಾಗಲ್ಲ ಅಂತ ಆ್ಯಕ್ಚುಲಿ ಮೂರು ಥರ ಸೊಪ್ಪು ಇದನ್ನು ಸೇರಿಸಿದ್ದೀನಿ. ಇದು ಕರಿಬೇವಿನ ಸೊಪ್ಪು, ಇದು ತುಂಬ ಕ್ಯಾಲ್ಸಿಯಂ ಇರುತ್ತೆ. ಆಗ ಆ್ಯಕ್ಚುಲಿ ಇನ್ನೊಂದು ಸ್ನ್ಯಾಕ್ಸಿಗೆ ನಾನು ಆರು ಥರ ಸೊಪ್ಪು ಬಳಸ್ತಾ ಇದ್ದೀನಿ. ಹಸಿ ಸೊಪ್ಪು, ಇದು ಕರಿಬೇವಿನ ಸೊಪ್ಪು, ಬಸಳೆ ಸೊಪ್ಪು, ದೊಡ್ಡಪತ್ರೆ, ಅಮೃತಬಳ್ಳಿ, ಕರಿ ಇದು ಕರಿಬೇ ಇದು ನುಗ್ಗೆ ಸೊಪ್ಪು, ಅರಳಿ ಎಲೆ ಚಿಗುರು, ಒಂದೆಲಗ. ಅರಳಿ ಎಲೆ ಚಿಗುರು ನಾನು ಕೇಳಿದ ಪಟ್ಟಿಗೆ ಆ್ಯಕ್ಚುಲಿ ಇವತ್ತು ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಅಂದರೆ ಒಂದು ಎಲೆ ತಿಂದರೆ ಒಂದು ತಿಂಗಳು ನನ್ನ ಹಾರ್ಟ್ ಅಟ್ಯಾಕ್ನ ಅದು ಮುಂದಿಡುತ್ತಂತೆ. ಹಾಗೆ ಆರೂ ಥರದಲ್ಲಿ ಒಂದೊಂದು ಪ್ರೋಟೀನ್ ಇದೆ. ಹಾಗಾಗಿ ಇಷ್ಟು ಸೊಪ್ಪನ್ನ ತೊಳೆದು ಸಣ್ಣಗೆ ಹಚ್ಚಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆರು ಥರ ಸೊಪ್ಪು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಪುದೀನ, ದೊಡ್ಡಪತ್ರೆ, ಒಂದೆಲಗ, ಅಮೃತಬಳ್ಳಿ ಅಷ್ಟು ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಹಿಟ್ಟು, ಇದು ಸಿರಿಧಾನ್ಯಗಳ ಹಿಟ್ಟು. ಸಿರಿಧಾನ್ಯನ ಯಾವ ಯಾವಾಗ ಹಿಟ್ಟು ಬಳಸಬೇಕಾದ್ರೆ ಆಗಲಿ, ಮಾಲ್ಟ್ ಮಾಡಬೇಕಾಗಲಿ, ಅದರಲ್ಲಿ ಅಧಿಕ ಪೌಷ್ಟಿಕಾಂಶ ಉಳಿಬೇಕು ಅಂದರೆ ಸಿರಿಧಾನ್ಯ ನೆನೆಸ್ಬೇಕು, ಒಂದು ಐದು ತಾಸರ ನೆನೆಸ್ಬೇಕು. ಇದು ನೆನೆಸಿ ತೊಳೆದು ಒಣಗಿಸಿ ಹಿಟ್ಟು, ಇದ್ರ ಹಿಟ್ಟು ರೆಡಿ ಇದೆ. ಆ್ಯಕ್ಚುಲಿ ಡೈರೆಕ್ಟ್ ತಂದು ಹಸಿ ಹಿಟ್ಟು ಮಾಡಿಸ್ಬಾರ್ದು.
ಸಿರಿಧಾನ್ಯಗಳ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಇದು ಓಂಕಾಳು. ಜೀರಿಗೆ ಎಲ್ಲ ಹಾಕಬೇಕಿಲ್ಲ, ಓಂಕಾಳು ಹಾಕಿದ್ರೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ ಮತ್ತು ರುಚಿನೂ ಕೂಡ ಹೆಚ್ಚಿಸುತ್ತೆ. ಇದಿಷ್ಟನ್ನು ಕಲಸ್ಕೊಂತೀನಿ. ನಾನು ಸಿರಿಧಾನ್ಯಗಳಿಂದ ಒಂದು ಇಪ್ಪತ್ತರ ಪ್ರಾಡಕ್ಟ್ ಮಾಡ್ತೀನಿ ಮೇಡಮ್. ಸಿರಿಧಾನ್ಯ ಚಕ್ಲಿಗಳು, ನಿಪ್ಪಟ್ಟು, ಕೋಡ್ಬಳೆ, ಮಾಲ್ಟು, ಲಡ್ಡು, ಅದೇ ಥರ ರಾಗಿಲೂ ಕೂಡ ಮಾಡ್ತೀನಿ. ರಾಗಿ ಉಂಡೆ, ರಾಗಿ ಲಡ್ಡು. ಹಾಗಾಗಿ ನಾನೆಲ್ಲ ಗ್ರಾಮೀಣ ಮಹಿಳೆಯರಿಗೆ ಹೇಳ್ತಾ ಇರ್ತೀನಿ ಯಾವಾಗಲೂ, ನಮ್ಮ ರಾಗಿ ರೊಟ್ಟಿ ಮುದ್ದೆ ತಿನ್ನಬೇಡಿ, ಜೊತೆಗೆ ಇದನ್ನು ಥರ ಮಾಡಿ ಕೊಟ್ಟರೆ ಮಕ್ಕಳಿಗೆ ಅಟ್ರಾಕ್ಷನ್ ಚೆನ್ನಾಗಿ ತಿಂತವೆ ಅಂತ. ಇದು ನಾನು ಆ್ಯಕ್ಚುಲಿ ನಾವು ನಮ್ಮದೇ ಹರಿಸಿರೋದು ಎಣ್ಣೆ ಮೇಡಮ್. ಇದು ನಾವು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನಾನು ಎಲ್ಲ ಎಣ್ಣೆಲೂ ಮಾಡ್ಕೊಡ್ತೀನಿ. ಕೆಲವರು ಕಡಲೆಕಾಯಿ ಎಣ್ಣೆ ಕೇಳ್ತಾರೆ, ಕೆಲವರು ಕೊಬ್ಬರಿ ಎಣ್ಣೆ ಕೇಳ್ತಾರೆ. ಎರಡು ಸೊಪ್ಪು ಸ್ನ್ಯಾಕ್ಸ್ ತಿಂದರೆ ಸಿರಿಧಾನ್ಯನೂ ಸೇರ್ಕೊಳ್ಳುತ್ತೆ, ಸೊಪ್ಪುಗಳು ಸೇರುತ್ತೆ, ಒಳ್ಳೆ ವಿಟಮಿನ್ ಸಿಗುತ್ತೆ. ಏನಾದರೂ ಒಂದು ಸತ್ಸಂಗದಲ್ಲಿ ಇರ್ತೀನಿ ಅಥವಾ ಅಡುಗೆ ಮನೇಲಿ ಇಟ್ಕೊಂಡು ನಮ್ಮ Jnanavikasa ದ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಿ. ಅಮ್ಮನವರದ್ದೇ ಪ್ರೇರಣೆ ಜಾಸ್ತಿ, ಹೀಗೆ ಎಲ್ಲಾದರೂ ಕೇಳ್ತಾ ಇರ್ತೀನಿ. ಹಾಗೆ ನನಗೇನು ಇಷ್ಟು ಮಾಡೋದು ಸಾಕಾಯಿತು ಅಂತ ಅನಿಸಲ್ಲ.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸುರಕ್ಷಾ ಮತ್ತು ಆರೋಗ್ಯ ರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಸಂಗ್ರಹವಾದ ಸದಸ್ಯರ ಪ್ರೀಮಿಯಂ ಮೊತ್ತವನ್ನ ವಿಮಾ ಕಂಪನಿಗೆ ಹಸ್ತಾಂತರಿಸಿ ಶುಭ ಹಾರೈಸಲಾಯಿತು. ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸಂಪೂರ್ಣ ಸುರಕ್ಷಾ ಮತ್ತು ಆರೋಗ್ಯ ರಕ್ಷಾ ವಿಮಾ ಕಾರ್ಯಕ್ರಮದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೋಂದಾವಣೆಗೊಂಡ ಸದಸ್ಯತ್ವದ ಪ್ರೀಮಿಯಂ ಮೊತ್ತವನ್ನ ವಿಮಾ ಕಂಪನಿಗೆ ಹಸ್ತಾಂತರಿಸಿ ಶುಭ ಹಾರೈಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಎಸ್ಬಿಐ ಬ್ಯಾಂಕಿನ ಅಧಿಕಾರಿ ವರ್ಗದವರು ಭೇಟಿ ನೀಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜನರಲ್ ಮ್ಯಾನೇಜರ್ಗಳಾದ ಶ್ರೀ ವಿ ಎನ್ ಶರ್ಮಾ ಹಾಗೂ ಶ್ರೀ ಪ್ರಫುಲ್ಲಕುಮಾರ್ ಜೆನಾ ಮತ್ತು ಇತರೆ ಅಧಿಕಾರಿ ವರ್ಗದವರು ಭೇಟಿ ನೀಡಿ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಹಾಗೂ ಇತರ ಅಧಿಕಾರಿಗಳ ಜೊತೆಗೆ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚಿಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಹೊಲಿಗೆ ತರಬೇತಿ ಕಾರ್ಯಾಗಾರಗಳನ್ನ ಆಯೋಜಿಸಲಾಗಿದೆ. ಯೋಜನೆಯ jnanavikasa ಕೇಂದ್ರಗಳ ಮೂಲಕ ಈವರೆಗೆ ಒಟ್ಟು ಹತ್ತು ಸಾವಿರದ ಐನೂರ ಇಪ್ಪತ್ಮೂರು ಹೊಲಿಗೆ ತರಬೇತಿ ಶಿಬಿರಗಳನ್ನ ಆಯೋಜಿಸಲಾಗಿದ್ದು, ಸರಿಸುಮಾರು ಮೂರು ಲಕ್ಷದ ಅರವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೈದು ಮಂದಿ ಮಹಿಳಾ ಸದಸ್ಯರು ಇದರ ಪ್ರಯೋಜನವನ್ನ ಪಡೆದುಕೊಂಡು ನೆಮ್ಮದಿಯ ಜೀವನವನ್ನ ನಡೆಸುತ್ತಿದ್ದಾರೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.